ಎಂಕ್ ಮರತ್ ಪೋತುಂಡು, ಎಂಕ್ ಆನ್ ಮಲ್ಪೊನ್ ಮರತ್ ಪೋತುಂಡು. Last time the vlog correct ಮಲ್ದಿಜಿ, ಈ ಸಲ ಕರೆಕ್ಟ್ ಮಲ್ಪೋಡು.
ಹಾ, ಕರೆಕ್ಟ್. ಲಾಕ್ ಒಂದು ವಿಂಡೋ ಬ್ಲಾಕ್ ಉಂಡವೆ.
ಹಾ ಅಕ್ಕ, ತೊಂದರೆ ಇಜ್ಜ.
ಈರೆಗ ಒಂದು ಔಟ್ ಸೈಡ್ ವಿಡಿಯೋ ಮಲ್ಪುನಾಂಡ ಇಂಚಿ ಸೈಡ್ ಇಂಚಿ ಮಲ್ಪು.
ಹಾ ಹಾ ಸರಿ.
ಹೋಯದ.
ಎಸ್. ಸೊ ವಿಜಯಶ್ರೀ ಅಕ್ಕ,
ಇದರಲ್ಲಿ ಅವತ್ತು ನಾವು ಇಲ್ಲಿದ್ದೆವು. ಒಬ್ಬ ಉಂಟು, ಒಬ್ಬ ಇದ್ದಾನೆ, ಒಬ್ಬ ಇಲ್ದದ್ದು ಅಲ್ಲಿ.
ಏ ನೀನ್ ಸಹ ಕಾಣ್ತಿ ಮಾರ್ರೆ.
ಒಬ್ಬ ಒಬ್ಬ ಅಲ್ಲಿ ಗಾರ್ಡ್ ಬಂದು ಕೆತನೆ ಹೊಡೆದು ಈಗ ಸಾಯ್ಲಿಕ್ಕೆ ಹೋದ.
ಇವ ಒಬ್ಬ ಬೀಚ್ ನೋಡ್ಲಿಕ್ಕೆ ಕೂತಿದ್ದಾನೆ, ಕಳ್ಳನ್ ಮಗ,
ಒಂದು ಫೋಟೋ
ಮುಗ್ಧ ಬಾಲಕ. ಅಕ್ಕ ಎಂತ
ಬಿಯರ್ಡ್ ಬಾಲಕ್.
ಫೋಟೋ ತೆಗೆಯೋಣ ಆಸೆ.
ಲಾಸ್ಟ್ ಟೈಮ್ ಸಹ ಸರ್ತ ಹೋದದ್ದು ಇಲ್ಲಿ.
ಹಾಗೆ ಅದೇ.
ಎಂಚಿನಯ್ಯ ಒಮ್ಮೆಗೆ ಏನ ಮಾತಾಡ,
ಕೆಲವು ಕೆಲವು ಕೀ ಅಂತ ಹಾಕ್ಬೇಕಾಯ್ತಾ ಕೆಲವು ಡೈಲಾಗ್ ಕೀ.
ಈಗ ಇಲ್ದ್ರೆ ಉಂಟಲ್ಲ, ಫುಲ್ ಇದಾಗ್ತದೆ, ಟ್ಯಾನ್ ಆಗ್ತದೆ ಬಿಸಿಲಿಗೆ.
ನಾನೆಂತ ಮಾತಾಡಿದ್ರು ಅವರಿಗೆ ಪೆದಂಬೆ ಕೇಳುದು.
ಈಗ ಇಲ್ದ್ರೆ ಟ್ಯಾನ್ ಆಗ್ತದೆ ಅಂತ.
ಹೌದು, ನಾವೇಗೂ ಟ್ಯಾನೆ ಆಗಿದ್ದೇವೆ, ನೀವಿಬ್ರು ಈಗ ಮ್ಯಾಟರ್ ಆಗುದು ಟ್ಯಾನ್ ಆದ್ರೆ ನಿಮಗಿಬ್ರಿಗೆ ಟ್ಯಾನ್ ಫುಲ್.
ಕಪಲ್ ಬರ
ಸೊ ಮರವಂತೆ ಬೀಚ್ ಹತ್ರ ತಲುಪಿದ್ವಿ ನಾವು ಫೈನಲಿ. ಅಂಡ್ ಇನ್ನು ನಮಗೆ ಹೇಳಿದ್ದಾರೆ ಹೊನ್ನಾವರದಲ್ಲೇ ತಿಂಡಿ ಕೊಡುದಂತ. ಸುಪ್ಪಿಗೆ ಜೋರು ಬಡ ಆಗ್ತಾ ಉಂಟಂತೆ.
ಎನ್ನ ಖಾಲಿ ಬುಧಾರ್ ಮಾತ್ರ ಬಡವ ತಿನ್ನಿರಿ.
ಸೊ ಇನ್ನು ನಮ್ಮ ಜರ್ನಿ ಎಂಬತ್ನಾಲ್ಕು ಕಿಲೋಮೀಟರ್ ಹೊನ್ನಾವರಕ್ಕೆ, ಅದಾದ್ಮೇಲೆ ಮತ್ತೆ ಕಾರವಾರ. ಅಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಹೈಲೈಟ್ಸ್ ಕೂಡ ತೋರಿಸ್ತೇವೆ ಆಯ್ತಾ.
ರಾಯರು ಎಂತಾದ್ರು ಮಾತಾಡ್ತಿದ್ರೆ
ರಾಯರ್ ಬಿಸಿ, ರಾಯರ ಹೆಂಡತಿ ಹತ್ರ ಕೇಳಿ ಅಂತೆ. ವಿಡಿಯೋ ಅವರು ವಿಡಿಯೋಗ್ರಫಿಯಲ್ಲಿ ಬಿಸಿ. ಹೇಗಾಗ್ತಾ ಉಂಟು ಪ್ರಯಾಣ
ಪ್ರಯಾಣ
ನಿಮ್ಮ ಪ್ರೀತಿಯ ಗಂಡನ ಜೊತೆ?
ಕರೆಯಲ್ಲ.
ಖುಷಿ ಆಗ್ತಾ ಉಂಟು.
ಲಾಂಗ್ ಹೋಗ್ತಾ ಇದ್ವಿ,
ಲಾಂಗ್ ಜರ್ನಿ ತುಂಬಾ ಖುಷಿ ಆಗ್ತದೆ.
ಸುಪ್ಪಿ ನಿಮಗೆ ಅನಿಸುದಿಲ್ವಾ ನನ್ನ ಗರ್ಲ್ ಫ್ರೆಂಡ್ ಸಹ ಇರ್ಬೇಕಿತ್ತು?
ಎಂತ ಮಾಡುದು ಇಲ್ಲಲ್ಲ.
ಅವಳು ಒಂದ್ರಲ್ಲಾದ್ರೂ ನಿನ್ನನ್ನು ತಿಕ್ಕಿಸಿ ಇರ್ಲಿಲ್ಲ.
ಎಷ್ಟು ರೇಟಿಂಗ್ ಇತ್ತು
ಅದು ಅದು ಅದೇ.
ಅಕ್ಕ? ಎಷ್ಟು ರೇಟಿಂಗ್ ಉಂಟು?
Four point two.
Four.
ನಾನು ನಾನು ತಿಂದಿದ್ದೇನೆ. ಯಾರೊಟ್ಟಿಗೆ ಗೊತ್ತಾ? ಈಶ್ವರಪ್ಪನೊಟ್ಟಿಗೆ.
ಹೌದು, ಸುಳ್ಳಲ್ಲ, ನಾನು ಇಲ್ಲಿಗೆ ಬಂದದ್ದು.
ಫೈನಲ್ ನಾವೊಂದು ಹೋಟೆಲ್ಗೆ ಬರ್ತಿದ್ದೇವೆ. ಅದು ಕೂಡ ರೇಟಿಂಗ್ ನೋಡಿಯೇ ಬರ್ತಾ ಇರುವ
ವಾವ್,
ಸೂಪರ್ ಹೋಟೆಲ್
ಹೋಟೆಲ್.
ಗೊತ್ತಿಲ್ಲ
ನೋಡುವ ಹೇಗಾಗ್ತದೆ ಅಂತ ಇವತ್ತು.
ಯಾರು ಹೇಳಿದ್ದಾರೆ ಒಳ್ಳೆ.
ರಾಯರ್ ಹೇಳಿದಾರಂತೆ.
ಅಲ್ಲಿ ಖಾಲಿ ಗೊತ್ತಿಲ್ಲ ಮಾಮೂಲಿ.
ಕಳೆದ ಸಲ ಈಶ್ವರಪ್ಪ ಅವರ ಜೊತೆ
ಹಾ, ಬಂದ ನೆನಪಿದೆ ಈ ಹೋಟೆಲ್ ಅಲ್ಲಿ.
ಸವಿ ಸವಿ ನೆನಪು. ತುಪ್ಪ ಎಷ್ಟು ಸವಿ ಸವಿ ಆಗಿದೆ.
ಹೌದು, ನಮ್ಮನ್ನು welcome ಮಾಡ್ಲಿಕ್ಕೆ ಕಾಯ್ತಾ ಇದ್ದಾರೆ ಜನ.
ಇಲ್ಲಿ ಹೋಗಿ ವಾಶ್ರೂಮಿಗೆ ಒಂದು ಹೋಗ್ಬೇಕು, ಅದೊಂದು ಸೂಪರ್ ಇದ್ರೆ.
ನಮ್ಮನ್ನು welcome.
ಅದೊಂದು ಮ್ಯೂಟ್ ಮಾಡಿ.
Highlight of the day.
ಏನು ಮಾಡಿ
ದಯವಿಟ್ಟು ಕ್ಷಮಿಸಿ, ಅದು ಸೆನ್ಸಾರ್ ಅಲ್ಲಿ ಕಟ್ ಆಗಿದೆ.
ಪ್ಯಾರಿ ಸಮಜ್ ಗೈ.
ಬಲ್ಲೆ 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 ಪೋಯಿ ಬಲ್ಲೆ.
ಬಲೆ ಬಲೆ ಗೈಸ್.
ಪಕ್ಕದಲ್ಲಿ ಹೋಗುದು ಹೈಟ್ ಕಡೆಗೆ ಹೈಟ್.
ನಾನು ಆರ್ನ
ಬೇಗ ಪೋಯಾ.
ಕಿಚನ್ ಕಿಚನ್
ನಮ್ಗೆ ಆ ಕಡೆನೆ.
ನಿಮ್ಗೆ ಆ ಕಡೆ ವಿಡಿಯೋ ಮಾಡಿದ್ರೆ ಹೌದು.
ನಾವೆಲ್ಲಿ ಕೂರುವ? ನಮಕ್ ಸ್ಪೆಷಲ್ ಅದು
ನೆಗೆಟಿವ್ ಬಂದ್ಬಿಟ್ಟು ಹಿರಣ್ ಮಗ ಲೆಪ್ಪೆಲ್ ಟಿವಿ ನೈನ್.
Z plus security. ಹೇ ಪ್ರಜ್ಞಾ, ಪ್ರಜ್ಞಾ ಸಾಗರ್ ಎನ್ನ ಹೋಟೆಲ್.
ಇರಂಜಿ ಏಪಂದು ಇದು ಏಪ ಹೋಟೆಲ್ ಮಲ್ತಿ?
ನಾನು ಪತ್ತು ವರ್ಷ ಪಿರ ಮಾಡ್ತೀನಿ, ಇನಿ ಸಕ್ಸಸ್ಫುಲ್ ಆದುಂಟಲೆ ಮಾತಾ ರೇಟಿಂಗ್ ತೂದಿಡು ಸೆನ್ಸರ್ ಕಟ್ಟು.
ಹ್ಮ್ ಇರಗೆ ಏತ್ ವರ್ಷ?
ಎನ್ನ ಪ್ರಾಯ ಒಂಜಿ ಇರುವತ್ತೈದು.
ಹಾ
ಸೊ ಪತ್ತು ವರ್ಷ ಆಂಡ್ ಹೋಟೆಲ್ ಮಲ್ತದ.
ಹ್ಮ್ ಒಂದು ಇಡ್ಲಿ ಪತ್ತು ವರ್ಷ ತುಂಬುದಾನೆ
ಅವು ಇನಿ ಮಲ್ತೀನಿ ಕಾಣ್.
ಇನ್ನು ಮಲ್ತಿ. ಅಣ್ಣ ಬಂದ, ಅಣ್ಣ ಬಂದ.
ಪಾರ್ಟಿ ಕೊಟ್ಟ ಪಾರ್ಟಿ ಕೊಟ್ಟ.
ಊರ್ದಿ ಹೋಟೆಲ್ ಮಾರ ಎಲ್ಲ ಹೆಸರುಂಟು.
ನನ್ನ ಹೋಟೆಲ್.
ಹ್ಮ್ ಸ್ಪೆಲ್ಲಿಂಗ್ ಮಾತ್ರ ತಪ್ಪಂತ
ಹಾ, ಸ್ಪೆಲ್ಲಿಂಗ್ ತಪ್ಪು. ಪ್ರಜ್ಞಾ ಆತಂಡ್ ಇಂಚಿದ ಪ್ರೊನೌನ್ಸಿಯೇಷನ್
ಅದು ಕನ್ನಡದ.
Dosa, masala dosa, plain dosa, set
Prajna.
ಎಲ್ಲ ಗೊತ್ತು.
dosa, onion
fried rice
ಹಾ, ಓಕೆ, ಶೇರ್ ಮಲ್ಪುಗ.
ಓಕೆ, ಈ ಮಸಾಲೆ ದೋಸೆ
ಅಂಕಲ್.
ನೀನ್ ಅವ್ರನ್ನ ಅಂಕಲ್ ಅಂತ ಕರೆದಂತ ಮಾರ್ರೆ.
masala
ಹಾ, ಅಂಕಲ್ rice,
rice, fried rice, biryani,
fried rice.
veg fried rice.
ಹಾ,
ಹ್ಮ್ ವಿಡಿಯೋ ಮಾಡ್ತಾರೆ, ಫುಲ್ ವೈರಲ್ ಮಾಡ್ತಾರೆ ಯೂಟ್ಯೂಬಲ್ಲಿ.
ನಿಮಗೆ ನಿಮಗೆ
ಶೇರ್ ಮಾಡ್ತೇವೆ ಫ್ರೈಡ್ ರೈಸ್ ಅನ್ನ.
ನಾವು ಶೇರ್ ಮಾಡಿ
ಹೇಳಿ.
ಪಾವ್ ಭಾಜಿ ಇದೆಯಾ?
ಇದು ಆಗಿಲ್ಲ, ಚಾಟ್ಸ್ ಸ್ಟಾಲ್ ಆಗಿಲ್ಲ.
ಇದ್ಯಾವುದು?
ದೋಸೆ, ಬನ್ಸ್, ಪೂರಿ, ವಡ.
ಓಕೆ, ಹೇಳಿ.
ನಿಂಗೆ ಎಂತ ಬೇಕು ಹೇಳು, ರೈಸ್ ಐಟಮ್ ಉಂಟಾ?
ರೈಸ್ ಐಟಮ್ ಬೇಡ, ನಾನು ಇಷ್ಟು ತಿಂದು.
ಹಾಗಾದ್ರೆ ಹೇಳು, ಬೇರೆ ಬನ್ಸ್ ಎಲ್ಲ ಉಂಟು.
ಆಯ್ತು, ಬನ್ಸ್.
ಬನ್ಸ್. ನಿಮಗೆ ಮಸಾಲೆ ದೋಸೆ.
ಒಂದು ಈರುಳ್ಳಿ, ಇದು ಗೆಣಸಿನ ಪೊಡಿ.
ಗ್ಲಾಸ್ ಹಾಕಿಲ್ಲ ಅವ್ರು, ಮಾಡಬೇಡ ಈಗ.
ಒಂದು ಚೈನೀಸ್ ಬೋರ್ಡ್, ಒಂದು ವೆಜ್ ಫ್ರೈಡ್ ರೈಸ್,
ಏನು?
ಗ್ಲಾಸ್ ಎಲ್ಲ ಹಾಕ್ಲಿಲ್ಲ.
ಒಂದು ಮಸಾಲೆ ದೋಸೆ, ಒಂದು ಪ್ಲೇಟ್ ಬನ್ಸ್.
ಹ್ಮ್ ಹಾ, ಈಗ ಮಾಡಿ. ನಾಚಿಕೆ ನೋಡಿ. ಇದು ಯಾರಿಗೆ ಯಾರ್ದು?
ಹೌದು, ಅವರಿಗೆ ನಾಚಿಕೆ, ಇವರಿಗಿಲ್ಲ.
ಎಂತ ಶೇಲೆ ಮಾರ್ರೆ.
ಹೇಗುಂಟು ಹೇಳಿ ಆಯ್ತಾ?
ಬಿಸಿ ಬಿಸಿ.
ಬಿಸಿ ಬಿಸಿ ಅಲ್ಲ.
ಅಣ್ಣ ಸಹ ರೆಡಿ ಆದ್ರು.
ಹೌದು, ಬ್ಯಾಟಿಂಗ್ ಟೇಕ್.
ಬ್ಯಾಟಿಂಗ್.
ಬೆಚ್ಚ ಬೆಚ್ಚ ಉಂಟು, ಬಿಸಿ ಬಿಸಿ.
ರೇಟಿಂಗ್ ನೋಡಿ ಬಂದದ್ದು, ಸ್ವಲ್ಪ ರೇಟ್ ಹೇಳಿ ಆಯ್ತಾ?
ಹ್ಮ್
ಅಣ್ಣ ಪಾಸ ಫೇಲಾ?
ಹ್ಮ್
ಪಾಸಾ? ಓಕೆ ಅಣ್ಣ ಪಾಸ್. ಒಂದು ಓಟು ಸಿಕ್ಕಿತು, ಇನ್ನು ನಮ್ಮ ಇಬ್ಬರ ಓಟು ಉಂಟು.
ಹ್ಮ್
ಇಲ್ಲೊಂದು ಕೂತ್ ಮಾಡಿ ಹೊಗೆ ಬರ್ತದೆ ನೋಡು.
ತಕೊಳ್ಳಿ.
ಇದೆ ಪಾಸಾ?
ಹ್ಮ್
ನೀನ್ ಹೇಳು.
ಬಿಸಿ ಉಂಟು, ಭಯಂಕರ ಬಿಸಿ.
ಮಸಾಲೆ.
ಹ್ಮ್
ಎಲ್ಲರಿಗೂ.
ಸಾರಿ.
ಹ್ಮ್
ಪಾಸಾ?
Super.
Hmm
Four point eight four point eight ಆಯ್ತಾ? ಇನ್ನೊಮ್ಮೆ ಫೋಕಸ್ ಮಾಡಿ ನನ್ನ. Four point eight.
take.
Okay.
ಈಗ ಅವಳು ಹೇಳ್ತಾಳೆ.
ಹ್ಮ್
ನೈಸ್, ಒಳ್ಳೆ.
ಇದೆಲ್ಲರೂ ತಗೊಳ್ಳಿ ಇದು ನೋಡಿ.
ಜೀವನ ಅನ್ಪನೆ ಖಾಲಿ ಬನ್ನಲ್ಲ ಇಡ ಕೋಡಿ ಕೊಡು ಒಂದು ಆಸೆ.
So fresh. I want to try this podi.
ಏ, ಒಳ್ಳೆ ಉಂಟದು.
ಬೆಚ್ಚ ಬೆಚ್ಚ ಪೋಡಿ.
ಅದು ಚಂದ ಉಂಟು,
ಹ್ಮ್ ಒಳ್ಳೆ ಉಂಟು.
ಟೇಸ್ಟ್ ಉಂಟು.
ಹಾ ಹ್ಮ್
ಕೋಡಿ ಸಹ ಒಳ್ಳೆ ಉಂಟು, ಜಾಸ್ತಿ ಸ್ವೀಟ್ ಇಲ್ಲ.
ಉಂಟಾ?
ಮನೆಯಲ್ಲಿ ಮಾಡಿದ ಹಾಗಿದೆ.
ನಿಮ್ಮ ರಾಯಲ್ ಪಾಸ್.
ಬೇರೆ ಬ್ಲೂ ಟಿಕ್ ಮಾರ್ಕ್. ಹ್ಮ್
ಆಕ್ಷನ್ ಆಯ್ತು, ಕ್ಯಾಮರಾ ಆಕ್ಷನ್.
ನಿಮ್ದು ಕಪಲ್ ಪೋಸ್ಟ್ ವೆಡ್ಡಿಂಗ್ ಶೂಟ್ ಆಗಿತ್ತಾ?
ಹಸಿವಾಯ್ತು. ಹ್ಮ್ ಎಂತ ಆಗ್ಲಿಲ್ಲ ನಮ್ದು, ಡೈರೆಕ್ಟ್ ವೆಡ್ಡಿಂಗ್ ಅಲ್ಲಿ ಶೂಟ್.
ಕಪಲ್ ಇಲ್ಲ ಅಲ್ಲ, ಇವತ್ತಾಗ್ತಾ ಉಂಟು, ಇವತ್ತಾಗ್ತಾ ಉಂಟು.
ಹಾ, ತಗೊಳ್ಳಿ.
ಫುಲ್ ನೀವೇ ಇದ್ದೀರಿ ಡ್ರೈವಿಂಗ್ ಇಂದ ಹಿಡ್ದು.
ನಿಮಗೆ ಬನ್ಸ್ ಬೇಕಾ?
ಇಲ್ಲ, ಅದು ಬರ್ತದೆ. ಅದು ಸಹ ತಿನ್ನಿಲ್ಲ ಅಂದ್ರೆ ಬನ್ಸದು
ಎಂತಾಯ್ತು?
ಬಂಜಿಯ ಗುರ್ಕೆನಾ?
ಲೆಮನ್ ಟೀ ಉಂಟಾ? ಲೆಮನ್ ಟೀ ಉಂಟಾ?
ತಿಂಡೋರ ಒಟ್ರಾಸಿ ತಿನ್ಪೆ ಇಜಿನ ದಾಲ್ ತಿನ್ಪೆ.
ಹಾ.
ಅದಾಗೆ ಹಾಗೆ.
<laughs>
ಮನೆಯಲ್ಲಿ ಹೇಗೆ ಇರ್ತಾರೆ ಸರಿ?
ಗಂಜಿ ಊಟ.
ಪಾಪ ನಾನು.
ನಮ್ಮಲ್ಲಿ ಎಲ್ಲರಿಗೂ ಗಂಜಿ ಇಷ್ಟ.
ಅಣ್ಣ ಪಾಪವ ಜೋರ.
ಯಾರು?
ಪಾಪ ಆದ್ರೆ ಇದು ಮೇಲೆ ಎತ್ತಿ, ಇದು ಎತ್ತಿದ್ರೆ ಹೌದು, ಇದು ಎತ್ತಿದ್ರೆ ಅಲ್ಲ.
ಜೋಡಿ ಜುಗಲ್ ಬಂದಿ.
ಪಾಪ.
ಪಾಪ, ಹೌದು ಪಾಪ.
ಪಾಪ ರೆಡ್ ಕಲರ್.
ಅದು ಮನೆಗೆ ಹೋಗಿ ಬೀಳ್ತದೆ ಅಂತೇಳಿ.
ಹ್ಮ್
ಎಂತ ಬೀಳುದು, ನಾನೇ ಬೀಳ್ಬೇಕಷ್ಟೇ.
ಇವಳು ಪಾಪ.
ಪ್ರಪೋಸ್ ಮಾಡಿದ್ಯಾರು?
ಯಾರು ಪ್ರಪೋಸ್ ಮಾಡಿದ್ರು? ಯಾರು ಮಾಡ್ಲಿಲ್ಲ.
ಪ್ರಪೋಸ್ ಯಾರು ಮಾಡ್ಲಿಲ್ಲ.
ಯಾವಾಗ ಇವರು ನನಗೆ ಎಂಗೇಜ್ಮೆಂಟ್ ರಿಂಗ್ ಹಾಕುವಾಗ ಹೀಗೆ ಹೇಳಿದ್ದಾರೆ.
ಮೊದ್ಲು ಯಾರು ಕೇಳಿದ್ರು?
ನಮಸ್ಕಾರ.
ನೀವು ಕೇಳಿದ್ದ ಅವ್ರು ನಿಮ್ಗೆ?
ಅಪ್ರೋಚ್ ಮಾಡಿದ್ಯಾರು?
ಅಪ್ರೋಚ್ ಮಾಡಿದ ಫ್ಯಾಮಿಲಿ.
ಅದೇ ಯಾರು ಅವರ ಸೈಡ್ ಅಲ್ಲಿ ಫಸ್ಟ್
ಅವರ ಸೈಡ್ ಚಿಕ್ಕಪ್ಪ, ನನ್ನ ಚಿಕ್ಕಪ್ಪ.
ಯಾರ್ದು? ಹಾಗಾದ್ರೆ ನಿಮ್ಮ ಚಿಕ್ಕಪ್ಪ ಅವರಿಗೆ
ಚಿಕ್ಕಮ್ಮ
ಚಿಕ್ಕಪ್ಪ ಅಲ್ಲ, ಚಿಕ್ಕಮ್ಮ.
ಪ್ರಪೋಸ್ ಮಾಡಿದ್ರು.
ಹಾ
ನಿಮ್ಮ ಚಿಕ್ಕಪ್ಪ ಅವರಿಗೆ ಪ್ರಪೋಸ್ ಮಾಡಿದ್ರು ಫಸ್ಟ್.
ಹಾ ಚಿಕ್ಕಮ್ಮ ಚಿಕ್ಕಮ್ಮ.
ಅಯ್ಯೋಯ್ಯೋ ಬೇಡ, ಕ್ಯಾನ್ಸಲ್ ಮಾಡಿ, ನಾವು ಡಿಲೀಟ್ ಮಾಡುವ. ಚಿಕ್ಕಮ್ಮ ನೋಡಿದ್ರೆ ಮತ್ತೆ.
ಅದನ್ನು ಡಿಲೀಟ್, ಅದನ್ನು ಇದು ಮಾಡಿದ್ರೆ ನಾವು ಹೇಳ್ತೇವೆ ಅದನ್ನು.
ಆಫ್ ಮಾಡಿದ್ರೆ ಹೇಳ್ತೀರಾ ಸ್ಟೋರಿ?
ಹ್ಮ್
ಒಂದು ಪಲಾವ್ ಆರ್ಡರ್.
ಯಾಕಂದ್ರೆ ಫ್ರೈಡ್ ರೈಸ್ ಆಗುವಂತ ಅದು ಸಾಲದು.
ಒಳ್ಳೆ
ಹೈಲೈಟ್.
ಹೇಗೆ ವಿಷಯ
ಏಳ್ನೂರ ಎಪ್ಪತ್ತು,
ಎಷ್ಟಾಯ್ತು ವಿಜ್ಜು?
ಏಳ್ನೂರ ಎಪ್ಪತ್ತು.
ಆರು ಏಳ್ನೂರ ಎಪ್ಪತ್ತಿಗೆ.
ಹಾಂ, ನೀನು ಹೇಳುದು ರೇಟ್ ಹೇಳು.
ನೋಡಿದ್ದಾರೆ ಅವರು.
ಇಲ್ಲ, ನಾನು ನೋಡಲ್ಲ.
ಹಾ
ಹೇಳು ಅಂದಾಜಿಲ್ಲ, ಬೇಗ ಬೇಗ.
ಹಾ, ಅರೌಂಡ್ ಸೆವೆನ್ ಫಿಫ್ಟಿ,
ನಾನು ಅವ್ರು ಹೇಳಿದ್ದಾರೆ ಅಂತ ನೋಡಿದ್ದಾರೆ ಅಂತ ಹೇಳಿದ್ದಕ್ಕೆ ಅವಳು ಅಷ್ಟೇ ಇರ್ಬೋದು ಅಂತ ಹೇಳಿ ಹೇಳಿ
ಅವರು
ಇಲ್ಲಾಂದ್ರೆ ಟೂ ಹಂಡ್ರೆಡ್
ಎಷ್ಟು?
ಅವ್ರು ನೋಡಿದಾರ?
two hundred something.
ನೋಡ್ಲಿಲ್ಲ ನಾನು. ಹಾ, ನಾನು ಹೇಳ್ಬೇಕಾ? ಕರೆಕ್ಟ್ ಹೇಳಿದವ್ರಿಗೆ ಎಂತ? ಏಳ್ನೂರ ಎಂಬತ್ತು.
ಹ್ಞೂ, ಏಳ್ನೂರ ಎಂಬತ್ತು.
ಎಷ್ಟು?
ಏಳ್ನೂರ ಎಂಬತ್ತು ನಾವು ಖಾಲಿ ಚಾ ತಿಂಡಿಗೆ ಮುಗಿಸಿದ್ವಿ, ಇನ್ನ ಊಟಕ್ಕೆ ಹೋಗಿದ್ವಿ.
ಪ್ರಶಾಂತ್ ಕುಮಾರಿಗೆ ಪೇ ಮಾಡ್ತಾ ಇದ್ದೇನೆ.
ಸುಪ್ರೀತ್ ಸಹ ಬ್ಯಾಟಿಂಗ್ ಮಾಡಿದಾನೆ.
ವಿಜಯ
ಹತ್ತು ರೂಪಾಯಿ ಅವ್ರು ಕೊಡ್ತಾರೆ.
ಹಾಂ, ಇಲ್ಲ ಹಾಕು.
ಎಷ್ಟು ಹಾಕ್ಬೇಕು ಹೇಳಿ ನಾನು.
ಹೌದು, ಇದು ಕೈ ತೊಳಿ ಹೋಗು.
ತಿನ್ನಿ.
ಹ್ಮ್
ಹ್ಮ್, ಕೈ ತೊಳೆಯದೆ ಆ ಮೊಬೈಲಲ್ಲೆಲ್ಲ ಉಂಟು. ನಂಗೆ ಅದೊಂದು ದರಿದ್ರ ಅಭ್ಯಾಸ ಅಂತ, ಕೈ ತೊಳಿ ಫಸ್ಟ್.
ಇದೆಲ್ಲ ಬೇಕಿತ್ತ?
ದರ್ದನ್ ದರ್ದನ್ ಹಿಡ್ಕೊ ಆಯ್ತಾ, ಸಚಿನ್ಗೆ ತೋರ್ಸು.
ಅದನ್ನು ನನ್ನ ಕಿಸೆಗೆ ಹಾಕು, ಅದು ಎಂಜಲ್ ಇಲ್ಲ. ಅಲ್ಲಿ ನೋಡ, ಎಣ್ಣೆ ಎಲ್ಲ ನೋಡಲ್ಲಿ ಆಗುತ್ತೆ. ಅದು ಎಂತಕ್ಕೆ ನಿಂಗೆ?
ಸಚಿನಿಗೆ ತೋರಿಸ್ಲಿಕ್ಕೆ.
ಅಲ್ಲಿಡು.
ಸಚಿನ್ ತೆಂಡೂಲ್ಕರ್ ಅಂತ ಇದ್ದಾರೆ ಒಬ್ರು.
ಸಾರಿ.
ಸಚಿನ್ ತೆಂಡೂಲ್ಕರ್.
ಅದನ್ನು ಡಸ್ಟ್ಬಿನ್ನಿಗೆ ಹಾಕಿ ಆಯ್ತಾ? ಮತ್ತೆ ನೀವು ಕೈ ತೊಳಿರಿ. ಮತ್ತೆ ಎಂತ ಅದನ್ನು ಆಗ ಇರಲಿಲ್ಲ ಮುಟ್ಟಿದ.
Tom and Jerry, don't mind.
ಬೈಗಳು ತಿನ್ನಕ್ಕೆ ಬೈ.
ನೋಡಿ
ಯಾರು ಕೆಲವು ಕಡೆ ತೂಕದಟ್ಟು ಮರೆದು ಗಿಡದ.
ನಮ್ಮ singer.
ಕಾಣುದಿಲ್ಲ, ಹೈಟೇ ಇಲ್ಲ.
ಚೆನ್ನಾಗಿದೆ ಅಲ್ವಾ ಈ view point?
ಅಗಲ Station Honnavar.
So seven o'clock ಆಗ್ತಾ ಬಂತು. ನಮ್ಮ ಜರ್ನಿ ಎರಡು ಗಂಟೆಗೆ ಸ್ಟಾರ್ಟ್ ಆಗಿದೆ. ಸೊ ಫೈನಲಿ ಚೆನ್ನಾಗಿ ತಿಂದು ಸುಪ್ರೀತ್ ಎಲ್ಲ ಪ್ಲೇಟ್ ಖಾಲಿ ಮಾಡಿ ನಾವು ಹೊನ್ನಾವರ ತಲುಪುವಂತ ಟೈಮ್.
ಹೌದು, ಅವನಿಗೆ ಬಂದ್ವಿ.
ಗೋಣಿ
ಏ
ಇನ್ನು ಎಲ್ಲಿಯಪ್ಪ?
ಇವನನ್ನ ಗೋಣಿಯೊಳಗೆ ತುಂಬಿಸ್ಕೊಂಡು ನಾವು ಈ ಓಣಿಯೊಳಗೆ ಬಂದ್ವಿ. ಸೊ ನಮ್ಗೋಸ್ಕರ ಎಲ್ರು ಕಾಯ್ತಾ ಇದ್ದಾರೆ.
ಇಲ್ಲ, ಆಡಿಯನ್ಸ್
ಬಾಟ್ಲಿ ಇಟ್ಕೊಂಡ್ರು.
ಅದರಲ್ಲಿ ಒಡ್ಕ ಉಂಟು, ಒಡಕ ಅಂತ ಕುಡಿದ್ರು. ನಮ್ಮ ಮಗನ ಹೇಳಿದ್ದಾರೆ ಉಂಡಾ ಒಳ್ಳೆದಾರು
ಓಡಿಗೆ ಅಲ್ಪ ಪೂಜೆ ಅಲ್ಪ.
ಮೂಲನ.
ನಾವು ರೆಡಿ ಆದ್ವಿ. ನಮ್ಮ ಕಾರವಾರಕ್ಕೆ ಬಂದು ಇಬ್ರು ಕೂಡ ರೆಡಿ.
ಎಸ್, ready.
ಇನ್ನು ರಾಕಿಂಗ್ the stage ಇವ್ರು
ನಾನು ಮತ್ತು ಇವರು ಇನ್ನೊಬ್ರು ಇದ್ದಾರೆ.
ಅಲ್ಲಿದ್ದಾರೆ ಕಾಮಿಡಿ.
ಸಿಕ್ಸ್ ಮೆಂಬರ್ಸ್.
ಏನ್
ಬಾಯ್ ಬಿಡುವ.
ಸೂಪರ್ ಆಗಿದೆ, ಇನ್ನು ಬರಬೇಡಿ ಇಲ್ಲಿಗೆ.
ಎಲ್ಲಿಗೆ? ಯಾಕೆ ಬೇಡವಾ ಬರುದು?
Thank you.
Thank you ಎಲ್ರಿಗೂ, thank you ಅಮ್ಮ, ಬಾಯ್ ಬಾಯ್.
ಮೋನೆ ತೋಜಾಡು ಬೈಕ್ ಫ್ಲಾಶ್ ಮಾಡಿ.
ಅಕ್ಲೆನ್ ತೋಜಯ ಮೋನೆ, ನಿನ್ನ ಮನೆ ತೋಜೋಡ ಪನ್ನ.
ಎನ್ನ
ನಮ್ಮದೊಂದು ಕಾಮಿಡಿ ಪೀಸ್.
ಈ ಜನ್ಮದಲ್ಲಿ ಉದ್ಧಾರ ಆಗದ ಏಕೈಕ ಅಮೀಬಾ.
ಕೂದ್ಲು ನೋಡಿ, ಕೂದ್ಲು. ಏಕೈಕ amoeba. Thank you, thank you sir, thank you. ಯಾರೆಲ್ಲ ಇದ್ದಾರಲ್ಲಿ? Bye bye, thank you, bye, thank you, bye.
ಕೈ ತೆಗಿ.
ಅಯ್ಯೋ,
ಹಾ ಹಾ.
Sounds, thank you guys. ಇವತ್ತು ಫೈನಲಿ ನಮ್ಮ ಕಾರವಾರ ಇವೆಂಟ್ ಮುಗೀತು. ನೀವು ವ್ಲಾಗ್ ನೋಡಿದ್ರಿ ಅಲ್ಲ, ಸೊ ಪ್ರೋಗ್ರಾಮ್ ಇದು ಹೈಲೈಟ್ ಅಷ್ಟು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಬನ್ನಿ, ಫಳ ಫಳ ಲೈಟ್ ಕಾಣ್ತಿದೆ, ನಾವು ಅಲ್ಲಿ ವ್ಲಾಗ್ ಮಾಡಿ.
ಸೊ ನಮ್ದೊಂದು ಎಂಡಿಂಗ್ ಕೊಡ್ತೇವೆ. ಅಕ್ಕ, ನಿಮಗೆ ಪ್ರೋಗ್ರಾಮ್ ಹೇಗಾಯ್ತು?
ಅಂಡ್ ಆಕ್ಚುಲಿ ಸೂಪರ್ ಆಯ್ತು, ಒಳ್ಳೆ ಸಪೋರ್ಟ್ ಇದೆ ಮಾತ್ರ ಕಾರವಾರದಲ್ಲಿ.
ಹ್ಮ್ ಹಾ, ಬರುದು ಒಂದು ಪ್ರಾಬ್ಲಮ್.
ಅಂಡ್ ಬರೋದೊಂದು ಪ್ರಾಬ್ಲಮ್ ಬಿಟ್ರೆ ನಮಗೆ ಆಕ್ಚುಲಿ ಜರ್ನಿ ವೈಸ್ ಸ್ವಲ್ಪ ಸುಸ್ತು ಎಲ್ಲ ಇದೆ, ಕಮಿಟ್ಮೆಂಟ್ಸ್ ಎಲ್ಲ ಬಿಟ್ಟು ಬರ್ಬೇಕಾಗುತ್ತೆ.
ಹ್ಮ್ ಹ್ಮ್
But really re treatment and really really awesome
treatment, hospitality, area ಎಲ್ಲ ಸಾಲಿಡ್, ಸೂಪರ್.
and support. ಸುಸ್ತಾದ್ರೂ ಫುಲ್ ಎನರ್ಜಿ ಕೊಡ್ತಾರೆ.
ಹೌದು ಹೌದು, ನಾಳೆದೊಂದು ಟೆನ್ಷನ್ ಬಿಟ್ರೆ ಮತ್ತೆ ಎಂಥದ್ದು ಇಲ್ಲ. ಅಷ್ಟು ಒಳ್ಳೆ ಜನ ಇಲ್ಲಿ, ಬಹಳ ಖುಷಿ ಆಯ್ತು. ಇವರೆಲ್ಲರೂ ಕೂಡ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅವರು ಪ್ರೋಗ್ರಾಮ್ ಕೊಟ್ಟವರು ನಮ್ಮ ಅನ್ನದಾತರು. ಸೊ thank you ಎಲ್ರಿಗೂ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ವ್ಲಾಗ್ ಅನ್ನು ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್, ಸಬ್ಸ್ಕ್ರೈಬ್ ಮಾಡಿ.